ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಮಧುರ ನಾಮದಲ್ಲಿ ವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ಸಹೋದರಿ ಸಹೋದರ, ವಾಕ್ಯ ಧ್ಯಾನಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿದ್ದೀರಾ? ಅನೇಕ ಜನರಿಗೆ ಈ ವಾಕ್ಯವು ಆಶೀರ್ವಾದದಾಯಕವಾಗಿರುತ್ತದೆ ಎಂದು, ಆದರಣೆ ಉಳ್ಳದಾಗಿರುತ್ತದೆ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ಕರ್ತನು ನಮ್ಮ ದುಃಖವನ್ನು ನೋಡುವ ದೇವರು. ಅನೇಕರು ನಾವು ನಗುವಾಗ, ಸಂತೋಷಿಸುವಾಗ ನಮ್ಮ ಸಂಗಡ ಇರುತ್ತಾರೆ, ನಾವು ಅಳುವಾಗ ನೋಡುತ್ತಾ ಇರುತ್ತಾರೆ. ಆದರೆ ದೇವರು ನಮ್ಮ ದುಃಖವನ್ನು ನೋಡಿ ಸುಮ್ಮನೆ ಕೂರುವವನಲ್ಲ, ನೋಡುತ್ತಾ ಇರುವವನಲ್ಲ. ಆತನು ನಮ್ಮ ದುಃಖವನ್ನು ಕಂಡು ಆತನು ದುಃಖಿಸುತ್ತಾನೆ ಮತ್ತು ನಮ್ಮ ದುಃಖವನ್ನು ಆತನು ಮಾರ್ಪಡಿಸಿಕೊಡುತ್ತಾನೆ. ಇದು ನಾನು ಕೇವಲ ನನ್ನ ಬಾಯಿ ಮಾತಿನಿಂದ ಹೇಳುತ್ತಾ ಇಲ್ಲ, ಬದಲಾಗಿ ದೇವರು ತನ್ನ ವಾಕ್ಯದ ಮೂಲಕವಾಗಿ ಮತ್ತು ತನ್ನ ಭಕ್ತರನ್ನ ಕೆಲವರನ್ನ ತಮ್ಮ ದುಃಖಗಳಲ್ಲಿ, ತಮ್ಮ ಕಿರಿಕಿರಿಗಳಲ್ಲಿ, ತಮ್ಮ ಅವಮಾನಗಳಲ್ಲಿ ದೇವರು ಅವರ ಪರಿಸ್ಥಿತಿಯನ್ನು ಮಾರ್ಪಡಿಸಿ ಅವರ ಮುಖವು ಸಂತೋಷಿಸುವಂತೆ ಮಾಡಿದರು. ಅದೇ ದೇವರು ನಿಮ್ಮ ದುಃಖವನ್ನು ಮಾರ್ಪಡಿಸಲಿಕ್ಕೆ ಶಕ್ತರಾಗಿದ್ದಾರೆ. ಬನ್ನಿ ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 20ನೇ ವಾಕ್ಯ. ಯೆಹೋವನೇ ನಿನಗೆ ನಿತ್ಯ ಪ್ರಕಾಶವಾಗಿರುವನು, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. Hallelujah, praise the Lord. ದೇವರ ವಾಕ್ಯವು ನೇರವಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇರುವಂಥ ಮಾತು, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಈ ಪ್ರಶ್ನೆಯನ್ನ ಇಲ್ಲ ಈ ಮಾತನ್ನು ಹೇಳಿದ ತಕ್ಷಣ ನಮಗೆ ಜ್ಞಾಪಕ ಬರುವಂಥ ವಿಷಯ ಯಾವಾಗ ನೀನು ದುಃಖಿಸುವ ದಿನಗಳು ಕೊನೆಗಾಣುತ್ತವೆ ಅಂತ ಹೇಳ್ತಾ ಇದೆಯಲ್ವಾ? ಒಂದು ತಿಂಗಳಾಯಿತು, ವರ್ಷವಾಯಿತು, 10 ವರ್ಷವಾಯಿತು, ಈ ವ್ಯಕ್ತಿ ಬದಲಾಗಲಿಲ್ಲ, ನನ್ನ ಸಾಲ ತೀರಲಿಲ್ಲ, ನನ್ನ ದುಃಖವು ಮರೆಯಾಗಲಿಲ್ಲ, ಇದು ಯಾಕೆ ಯಾಕೆ ಹಾಗೇ ಇದೆ ಎಂಬುದಾಗಿ ನಿಮ್ಮಲ್ಲಿ ಅನೇಕರು ಕೇಳುತ್ತಾ ಇರಬಹುದು. ಹೌದಲ್ವ? ಕೇಳುತ್ತೇವೆ. ಯಾಕೆಂದರೆ ನಮ್ಮ ದುಃಖವು ಬದಲಾಗಲೇ ಇಲ್ಲವಲ್ಲ. ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ನಿರೀಕ್ಷಿಸುತ್ತಾ ಇದ್ದೇವೆ, ಎದುರು ನೋಡುತ್ತಾ ಇದ್ದೇವೆ. ಇವತ್ತು ಸರಿಯಾಗುತ್ತೆ, ಈಗೋ ನಾಳೆ ಸರಿಯಾಗುತ್ತೆ, ಈ ತಿಂಗಳು ಸರಿಯಾಗುತ್ತೆ, ಈ ವರ್ಷ ಸರಿಯಾಗುತ್ತೆ ಅಂತ ನಾವು ಎದುರು ನೋಡುತ್ತಲೇ ಇದ್ದೇವೆ. ಆದರೆ ನನ್ನ ದುಃಖ ಮಾತ್ರ ಹಾಗೇ ಇದೆ. ಕೆಲವರು ಹೇಳ್ತಾರೆ, ದುಃಖ ನನಗೆ ರೂಢಿ ಆಗಿಬಿಟ್ಟಿದೆ. ಕಳೆದ ಸಾರಿ ನಾನು ನಿಮಗೆ ಹೇಳುತ್ತೇನೆ ಅಂದ್ಕೊಳ್ತೇನೆ, ಪ್ರಾಬ್ಲಮ್ಸ್ ಈ ಒಂದು ಆಟೋ ಮೇಲೆ ಒಬ್ಬರು ಬರ್ಕೊಂಡಿದ್ದಾರೆ, ಪ್ರಾಬ್ಲಮ್ಸೇ ನೀವು ನನಗೆ ಸ್ವಲ್ಪ ಕನ್ಸೆಷನ್ ಕೊಡಿ, ಯಾಕೆಂದರೆ ನಾನು ನಿಮ್ಮ ರೆಗ್ಯುಲರ್ ಕಸ್ಟಮರ್ ಅಂತ ಹೇಳ್ತಾರೆ. ಅಂದರೆ ಕಷ್ಟಗಳೇ, ನೀವು ನನ್ನ ಜೀವಿತದಲ್ಲಿ ಯಾವಾಗಲೂ ಇರೋರು, ಸ್ವಲ್ಪ ಏನಾದರೂ ಕನ್ಸೆಷನ್ ಕೊಡಿ, ಸ್ವಲ್ಪ ಏನಾದರೂ ಕಡಿಮೆ ಮಾಡಿ ಅನ್ನುವ ರೀತಿಯಲ್ಲಿ ವ್ಯಕ್ತಿ ಬರೆದುಕೊಂಡಿರ್ತಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಹಾಗೇನೆ ರೂಢಿ ಆಗೋಗ್ಬಿಟ್ಟಿದೆ, ನೋವು ಸಹಜವಾಗಿಬಿಟ್ಟಿದೆ. ಅವಮಾನ ಅನ್ನೋದು ನನಗೇನು ಹೊಸದಲ್ಲ, ದುಃಖ ಅನ್ನೋದು ನನಗೇನು ಹೊಸದಲ್ಲ, ನಾನೇನು ಅಳೋದೇನು ಹೊಸದಲ್ಲ ಪಾಸ್ಟ್ರೇ. ನನ್ನ ಮಕ್ಕಳಿಂದ ಅಳುತ್ತೇನೆ, ನಮ್ಮ ಗಂಡನಿಂದ ಅಳುತ್ತೇನೆ, ನನ್ನ ಮನೆಯವರಿಂದ ಅಳುತ್ತೇನೆ, ನನ್ನ ಹೆಂಡತಿಯಿಂದ ಅಳುತ್ತೇನೆ, ನನ್ನ ಪರಿಸ್ಥಿತಿಯಿಂದ ಅಳುತ್ತೇನೆ. ಅಳುವು ದುಃಖ ಎಂಬುದು ನನಗೇನು ಹೊಸದಲ್ಲ. ಅನೇಕ ಸಾರಿ ನಾವು ಹಾಗೇನೆ ನಾವು ಹೇಳಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಅವರು ಕೇಳಿಸ್ಕೊಳ್ತಾರೆ, ಹುಟ್ಟಿದ ಮನೆಯವರು ಕೇಳಿಸ್ಕೊಳ್ತಾರೆ, ಸಹಾಯ ಮಾಡಲ್ಲ. ಗಂಡ ಕೇಳಿಸ್ಕೊಳ್ತಾರೆ, ಸಹಾಯ ಮಾಡಲ್ಲ. ಮಕ್ಕಳಿದ್ದಾರೆ, ಕೇಳಿಸ್ಕೊಳ್ತಾರೆ, ಸಹಾಯ ಮಾಡಲ್ಲ. ಸಹಾಯ ಮಾಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿರ್ತಾರೆ. ನಿಮ್ಮ ದುಃಖವು ಇವತ್ತು ಯಾವ ವಿಷಯಕ್ಕಾಗಿ ಇದೆ? ಅನಾರೋಗ್ಯದ ವಿಷಯವ, ಮರಣವ, ಸಾಲವ, ಸಮಸ್ಯೆಯ, ಕುಟುಂಬದ ಕಿರಿಕಿರಿಯ? ಇವತ್ತು ನಿಜವಾಗಿ ಕೆಲವು ಘಟನೆಗಳನ್ನು ನಿಮ್ಮ ಮುಂದೆ ನಾನು ತಂದು ತೋರಿಸುತ್ತೇನೆ. ಆ ಘಟನೆಗಳಲ್ಲಿ ನೀವಿದ್ದರೆ ಅವರನ್ನ, ಅವರ ಸ್ಥಿತಿಯನ್ನು ಮಾರ್ಪಡಿಸಿದ ದೇವರು ನಿಮ್ಮ ಸ್ಥಿತಿಯನ್ನು, ನಿಮ್ಮ ದುಃಖವನ್ನು ಬದಲಾಯಿಸಲಿಕ್ಕೆ ದೇವರು ಶಕ್ತನು ಎಂಬುದನ್ನು ಆ ಘಟನೆಗಳನ್ನು ನೀವು ನೋಡಿ ತಿಳ್ಕೊಂಡು ಆಮೇಲೆ ನೀವು ನನಗೆ ಹೇಳಬೇಕು. ಯಾಕೆಂದರೆ ದೇವಜನವೇ, ದೇವರು ತನ್ನ ವಾಕ್ಯದ ಮೂಲಕ ನಮ್ಮನ್ನು ಧೈರ್ಯಪಡಿಸಿ, ದೇವರು ಹೇಳುವಂಥ ಮಾತು, ಅವರ ದುಃಖವನ್ನು ನಾನು ತೆಗೆದಿದ್ದೇನೆಂದರೆ ನಿನ್ನ ದುಃಖವನ್ನು ನಾನು ತೆಗೆಯಲಿಕ್ಕೆ ನಾನು ಶಕ್ತನು. ಇವತ್ತು ನೀನು ದುಃಖಿಸುವ ದಿನಗಳು ಕೊನೆಗಾಣುವು ಅಂದರೆ ದೇವರು ಹೇಳ್ತಾ ಇದ್ರೆ ಒಂದು ಕೊನೆ ಇದೆ ಅದಕ್ಕೆ. ನಾವಂದುಕೊಳ್ಳುತ್ತೇವೆ. ಕೆಲವರನ್ನ ನಾನು ಕೇಳುವಾಗ, ವಯಸ್ಸಾದವ್ರನ್ನ, ನಮಗೆ ಒಳ್ಳೆ ಕಾಲ ಬರಲ್ಲ ಬಿಡಿ, ಇಲ್ಲ ನಾವು ಮನೆ ಕಟ್ಟಲ್ಲ ಬಿಡಿ, ನಾವು ವಾಹನ ಎಲ್ಲ ಕೊಡೋಕ್ಕಾಗಲ್ಲ ಬಿಡಿ, ನಾವ ಮಾಡೋಕ್ಕಾಗಲ್ಲ ಬಿಡಿ, ಮದುವೆ ಮಾಡೋಕ್ಕಾಗಲ್ಲ, ಕೆಲಸ ಕಾರ್ಯ ಮಾಡೋಕ್ಕಾಗಲ್ಲ ಅನ್ನುತ್ತೀರ. ಆದರೆ ಒಂದು ದಿವಸ ನೀವು ಮಾಡ್ತೀರಾ. ಆಗ ಹಿಂತಿರುಗಿ ನೀವು ನೋಡಿದಾಗ, ನಾನು ಅಂದುಕೊಂಡಿಲ್ಲ ನಾನು ಮಾಡ್ತೀನಿ ಅಂತ, ಅದು ಹೆಂಗಾಯಿತು ಗೊತ್ತಿಲ್ಲ ಪಾಸ್ಟ್ರೆ, ದೇವರು ಅದ್ಭುತವಾಗಿ ಮಾಡಿದರು ಪಾಸ್ಟ್ರೆ ಅಂತ ಹೇಳ್ತೀರಾ. ಇವತ್ತು ಹಾಗೇನೆ ನಿಮ್ಮ ಸಾಲಗಳಿಗೆ ಒಂದು ಕೊನೆ ಇದೆ, ನಿಮ್ಮ ರೋಗಕ್ಕೆ ಒಂದು ಕೊನೆ ಇದೆ, ನಿಮ್ಮ ನಿಂದೆಗೆ ಅವಮಾನಕ್ಕೆ ಒಂದು ಕೊನೆ ಇದೆ. ಪ್ರತಿಯೊಂದಕ್ಕೂ ದೇವರು ಹೇಳ್ತಾನೆ, ನೀನು ಯಾವ ವಿಷಯಕ್ಕಾಗಿ ದುಃಖಿಸುತ್ತಾ ಇದೆಯೋ ಆ ವಿಷಯದಲ್ಲಿ ನಾನು ನಿನ್ನ ಅದು ಕೊನೆಗಾಣಿಸುತ್ತೇನೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರೀತಿಯ ದೇವಜನವೇ, ನಾವು ಯೋಹಾನನ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 20ನೇ ವಚನದಲ್ಲಿ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು, ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ನಿಮ್ಮ ದುಃಖವು ಹೋಗಿ ಆನಂದ ಬರುವುದು, ಆದರೆ ನಿಮಗೆ ದುಃಖ ಆಗುತ್ತದೆ.
ನಿಮಗೆ ದುಃಖ ಆಗ್ತದೆ ಅಂತ ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಒಂದು ಸಹೋದರಿಯನ್ನ ನಾನು ಈಗ ನಿಮಗೆ ಹೇಳುತ್ತೇನೆ. ಆನಂತರ ನಿಮ್ಮ ಪರಿಸ್ಥಿತಿಗೆ ತಕ್ಕಂತೆ ಈ ಯಾವ ಪರಿಸ್ಥಿತಿಗೆ ನಿಮ್ಮ ಸ್ಥಿತಿ ಹೋಲಿಕೆ ಆಗ್ತದೋ ನನಗೆ ಗೊತ್ತಿಲ್ಲ. ಮೊದಲ ಸಮುವೇಲನ ಗ್ರಂಥದಲ್ಲಿ 1ನೇ ಅಧ್ಯಾಯ 7ನೇ ವಚನದಲ್ಲಿ, ಪ್ರತಿ ವರ್ಷವೂ ಯೆಹೋವನ ಮಂದಿರಕ್ಕೆ ಹೋದಾಗೆಲ್ಲ ಎಲ್ಕಾನನು ಹಾಗೆಯೇ ಮಾಡುತ್ತಿದ್ದರಿಂದ ಪೆನ್ನಿನ್ನಳು ಆಕೆಯನ್ನ ರೇಗಿಸುತ್ತಿದ್ದರಿಂದಲೂ ಅನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು ಎಂದು ನೋಡುತ್ತಾ ಇದ್ದೇವೆ. ಅಲ್ಲಿ ನಾವು ನೋಡುವಾಗ ಅನ್ನಳು ಪೆನ್ನಿನ್ನಳು ಎಂಬ ಇಬ್ಬರು. ಅನ್ನಳು ದೊಡ್ಡಾಕೆ, ಆದರೆ ಆಕೆ ಬಂಜೆಯಾಗಿದ್ದಳು, ಮಕ್ಕಳಿಲ್ಲ. ಈಗ ಅನ್ನಳ ಮೇಲೆ ಆ ಎಲ್ಕಾನನಿಗೆ ತುಂಬ ಪ್ರೀತಿ ಇದೆ, ಗಂಡನಾದವನಿಗೆ ಪ್ರೀತಿ ಇದೆ. ಆದರೆ ಅನ್ನಳಲ್ಲಿ ಬಲಹೀನತೆ ಇದೆ. ಏನಂದರೆ ಬಂಜೆಯಾಗಿದ್ದಾಳೆ, ಮಕ್ಕಳಾಗಿಲ್ಲ. ಈಗ ನೋಡಿ, ಯಾವುದಾದರೂ ಒಂದು ಕೊರತೆ ನಿಮ್ಮಲ್ಲಿ ನನ್ನಲ್ಲಿ ಇರುವುದಾದರೆ, ಕೆಲವರಿಗೆ ಕಲರ್ ಕಡಿಮೆ, ಕೆಲವರಿಗೆ ಹೈಟ್ ಕಡಿಮೆ, ಕೆಲವರಿಗೆ ಮಕ್ಕಳಾಗಿಲ್ಲ, ಕೆಲವರಿಗೆ ಮದುವೆ ಆಗಿಲ್ಲ, ಕೆಲವರಿಗೆ ಕೆಲಸ ಸಿಕ್ಕಿಲ್ಲ, ಕೆಲವರು ಮಾಡುತ್ತಿರುವ ಕೆಲಸದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ. ಒಂದಲ್ಲ ಒಂದು ಸಮಸ್ಯೆಯ ನಿಮಿತ್ತವಾಗಿ ನಮ್ಮವರೇ, ನಮ್ಮ ಮನೆಯವರೇ, ನಮ್ಮ ಸಂಬಂಧಿಕರೇ, ನಮ್ಮ ಸ್ನೇಹಿತರೇ ಎಲ್ಲೋ ಒಂದು ಕಡೆ ಒಂದು ಸಾರಿ ಜೋಕ್ ಮಾಡಿಬಿಡ್ತಾರೆ, ತಮಾಷೆ ಮಾಡಿಬಿಡ್ತಾರೆ. ನೀನಾ, ನಿನ್ನ ಕೈಯಲ್ಲಾಗುತ್ತಾ? ಓ, ಡಿಗ್ರಿ ಮುಗಿಸಿ ಎಷ್ಟು ವರ್ಷ ಆಯಿತು, ಮದುವೆಯಾಗಿ ಎಷ್ಟು ವರ್ಷ ಆಯಿತು, ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು ಎಂದು ತಮಾಷೆ ಮಾಡುತ್ತಾರೆ. ಮಾತ್ರವಲ್ಲದೆ ಇಲ್ಲಿ ನಾವು ನೋಡುವಂಥ ಮಾತೇನೆಂದರೆ, ಅಲ್ಲಿ ಹೇಳ್ತದೆ, ಪ್ರತಿ ವರ್ಷ ಎಲ್ಲಿ ಹೋಗ್ತಾ ಇದ್ದಾರೆ ಅವರು? ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ. ಈಗೋ ಈ ವರ್ಷ ನಾನು ದೇವಾಲಯಕ್ಕೆ ಹೋಗ್ತಾ ಇದ್ದೇನೆ, ದೇವರು ಈ ವರ್ಷ ಕರುಣಿಸ್ತಾರೇನೋ, ಬಾಬಾ ಚೆನ್ನಾಗಿ ರೆಡಿಯಾಗಿ ಆಕೆ ಈ ವರ್ಷ ದೇವರು ನನ್ನನ್ನು ಕರುಣಿಸ್ತಾರೆ, ನನಗೆ ದೇವರು ಸಹಾಯ ಮಾಡ್ತಾರೆ ಅಂದಾಗ ಆ ಪೆನ್ನಿನಳು ಈಕೆಯನ್ನ ರೇಗಿಸ್ತಾಳೆ. ಓಹೋ, ದೇವಾಲಯಕ್ಕೆ ಹೋಗ್ತಾಳಂತೆ. ದೇವಾಲಯಕ್ಕೆ ಎಷ್ಟು ಪ್ರಾರ್ಥನೆ ಮಾಡಿದ್ರೆ ಏನು ಪ್ರಯೋಜನ, ಏನು ಮಾಡಿದ್ರೆ ಏನು ಪ್ರಯೋಜನ, ಏನೂ ಈಗ ನಡೆಯಲ್ಲ, ಏನಾಗಲ್ಲ. ರೇಗಿಸ್ತಾ ಇದ್ದಳು. ಎಲ್ಲಿಗೆ ಹೋಗುವಾಗ? ದೇವಾಲಯಕ್ಕೆ ಹೋಗುವಾಗಲೂ ಅನೇಕರು ನಮ್ಮನ್ನು ಕುರಿತು ಹಾಗೇನು ಅಂದುಕೊಳ್ಳುತ್ತಾರೆ, ಇವರು ಚರ್ಚ್ಗೆ ಹೋಗ್ತಾರೆ, ಇವರು ಯೇಸುವನ್ನು ನಂಬಿದ್ದಾರೆ, ಇವರು ಪ್ರಾರ್ಥನೆ ಮಾಡ್ತಾರೆ, ಅಯ್ಯೋ ಅಯ್ಯೋ ಇವರ ಸ್ಥಿತಿ ಬದಲಾಗಲಿಲ್ಲ, ಇವರು ನೋಡಿ ಹಿಂಗೆ ಇದ್ದಾರೆ, ಇವರ ಕಷ್ಟ ನೋಡು ಹಾಗೆ ಇದೆ, ಇವ್ರ ಮನೆಯಲ್ಲೇ ಹಿಂಗಿದೆ, ಇವ್ರ ಮನೆಯವರೇ ನಂಬಿಲ್ಲ, ಎಷ್ಟೊಂದು ಒಂದು ನಿಂದನೆಯ ಮಾತುಗಳನ್ನು ನಮಗೆ ಆಡ್ತಾರೆ, ರೇಗಿಸ್ತಾರಲ್ವಾ ಪ್ರಿಯರೇ. ಇಲ್ಲಿ ನೋಡುವಾಗ ಅದೇ ರೀತಿಯಾಗಿ ಪೆನ್ನಿನಳು ಆಕೆಯನ್ನು ರೇಗಿಸುತ್ತಿದ್ದರಿಂದಲೂ ರೇಗಿಸುತ್ತಾ ಇದ್ದಳು. ನಮ್ಮನ್ನು ರೇಗಿಸ್ತಾರಲ್ವಾ? ತುಂಬ ಜನರು ನಮ್ಮನ್ನು ರೇಗಿಸ್ತಾರೆ ಯಾವುದೋ ಒಂದು ವಿಷಯದ ನಿಮಿತ್ತವಾಗಿ. ಗಾಯದ ಮೇಲೇನೆ ಗಾಯ ಆಗುವಂತೆ ನಾವು ಎಲ್ಲಿ ನೊಂದಿರುತ್ತೇವೋ ಅಲ್ಲೇ ನಮ್ಮನ್ನು ನೋಯಿಸ್ತಾರೆ. ಎಲ್ಲಿ ನಮ್ಮ ಆ ವಿಷಯ ಮಾತಾಡಬಾರ್ದು ಇವರು ಅಂದುಕೊಳ್ಳುತ್ತೇವೋ ಅದೇ ವಿಷಯ ಮಾತಾಡ್ತಾರೆ. ಅವರಿಗೆ ನಮ್ಮಲ್ಲಿ ಕಾಣಿಸುವುದು ನಮ್ಮ ಬಲಹೀನತೆನೇ. ನಮ್ಮಲ್ಲಿ ಅವರಿಗೆ ಕಾಣಿಸುವುದು ನಾವು ಸಾಧಿಸಿದ್ದು, ನಾವು ಚೆನ್ನಾಗಿರುವುದು, ನಾವು ಇರುವುದು ಅಲ್ಲ. ಯಾವುದು ಇಲ್ವೋ, ಯಾವುದು ಕೊರತೆ ಇದೆಯೋ, ಯಾವುದು ಕಡಿಮೆ ಇದೆಯೋ, ಯಾವುದು ನಮ್ಮ ಕೈಯಲ್ಲಿ ಆಗಲಿಲ್ವೋ ಅದನ್ನೇ ಅವರೇನು ಮಾಡ್ತಾರೆ? ಚುಚ್ಚಿ ಮಾತಾಡ್ತಾರೆ, ರೇಗಿಸ್ತಾರೆ, ಅವಮಾನಿಸ್ತಾರೆ, ಬಾಧಿಸ್ತಾರೆ. ಕೆಲವು ಸಾರಿ ಅವರಿಗೆ ನಾವು ಹಿಂತಿರುಗಿ ಹೇಳೋಕ್ಕೂ ಆಗಲ್ಲ ರೀ, ಹಿಂತಿರುಗಿ ಹೇಳೋಕ್ಕೂ ಆಗಲ್ಲ ಅವ್ರಿಗೆ. ಇರಲಿ, ಈ ವರ್ಷ ಹೇಳ್ತಾರೆ ನೋಡು ಪೆನ್ನಿನ್ನ, ಈ ವರ್ಷ ದೇವರು ನನಗೆ ಸಹಾಯ ಮಾಡ್ತಾರೆ ನೋಡು ಅಂದಿರ್ಬೋದು. ಓಹೋ, ಹೋದ್ ಸಾರಿನ ಅದೇ ಮಾತು ಹೇಳಿದೆ ನೀನು, ನಿನಗೆ ದೇವರ ಕೃಪೆ ಏನಿಲ್ಲ. ಯೋಬನ ಸ್ನೇಹಿತರಂದ ಹಾಗೆ ನೀನೇನೋ ದೇವರ ವಿರುದ್ಧವಾಗಿ ತಪ್ಪು ಮಾಡಿರಬಹುದು ನೀನು, ಅದಕ್ಕೆ ನಿನಗಿಂತ ಶಿಕ್ಷೆ. ಸ್ನೇಹಿತರಂತಾರೆ ಯೋಬನನ್ನ. ಇವತ್ತು ನಮ್ಮನ್ನು ಹಾಗೇನೆ. ನೀನು ಒಂದು ವೇಳೆ ನಿಜವಾಗಿ ಭಕ್ತಿ ಉಳ್ಳವಳಾಗಿದ್ದರೆ, ಭಕ್ತಿ ಉಳ್ಳವನಾಗಿದ್ದರೆ, ಯಾಕಪ್ಪ ಇನ್ನೂ ಸಾಲ ಹಾಗೆ ಇದೆ, ಯಾಕೆ ನಿನ್ನ ವ್ಯಾಪಾರ ಏನೂ ಡೆವಲಪ್ ಆಗ್ತಾ ಇಲ್ಲ, ನೋಡು ನಾನು ಹೆಂಗೆ ಬೆಳೀತಾ ಇದ್ದೀನಿ, ನೋಡು ನೀನು ಹೆಂಗಿದೀಯ, ನಿನಗಿಂತ ಹಿಂದೆ ಓದ್ದವರು ಜಾಬ್ ಮಾಡ್ತಾ ಇದ್ದಾರೆ, ನಿನಗಿಂತ ಹಿಂದೆ ಮದುವೆ ಆದವರು ಮಕ್ಕಳಾಗಿದ್ದಾರೆ, ನಿನಗಿಂತ ಹಿಂದೆ ಸ್ಟಾರ್ಟ್ ಮಾಡಿದವರು ಚೆನ್ನಾಗಿದ್ದಾರೆ, ನೀನು ನೋಡಿದ್ರೆ ಹಿಂಗೆ ಇದೆಯಾ, ನೀನು ಮತ್ತೆ ನೋಡಿದ್ರೆ Prayer ಮಾಡ್ತೀನಿ ಅಂತೀಯ, ವಾಕ್ಯ ಓದ್ತೀನಿ ಅಂತೀಯ, ನಾನು ದೊಡ್ಡವಳು ಅಂತೀಯ, ನಾನು ಗೊತ್ತಿದೆ ಅಂತೀಯ, ಎಲ್ಲ ಅಂತೀಯ, ಏನು ಪ್ರಯೋಜನ ಎಂದು ರೇಗಿಸುತ್ತಾ ಇದ್ದರು. ಆವಾಗ ನಮಗೆ ಹೇಗಾಗುತ್ತೆ ಗೊತ್ತಾ? ತುಂಬ ದುಃಖ ಆಗ್ತದೆ. ಹಾಗೆ ಅಲ್ಲಿ ಹೇಳ್ತದೆ, ಹನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು, ದುಃಖ ಪಡುತ್ತಾ ಇದ್ದಾಳೆ ಆಕೆ, ನೊಂದುಕೊಳ್ಳುತ್ತಾ ಇದ್ದಾಳೆ ಆಕೆ, ಅಳುತ್ತಾ ಇದ್ದಾಳೆ, ಊಟ ಮಾಡೋಕ್ಕಾಗಲ್ಲ. ಕೆಲವು ಸಾರಿ ದುಃಖ ಬಂದಾಗ ಊಟ ಸೇರಲ್ಲ. ಆ ದುಃಖದಲ್ಲಿ ಊಟನೂ ಬೇಡ, ಯಾವುದೂ ಬೇಡ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಕುಟುಂಬದಲ್ಲಿ ಸಮಾಧಾನ ಇಲ್ಲ. ಊಟ ತಿಂದು ಏನು ಪ್ರಯೋಜನ? ಎಷ್ಟೊತ್ತಾದರೂ ಎಷ್ಟು ದಿನ ಆದ್ರೂ ಊಟ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಒಂದು ಕಡೆ ಮನಸ್ಸು ಸರಿಯಿಲ್ಲ, ಇನ್ನೊಂದು ಕಡೆ ಶರೀರಕ್ಕೆ ಬಲ ಸಾಲದು, ನಾವು ಹಾಗೆ ಆಗ್ಬಿಡ್ತೇವೆ. ಹನ್ನಳು ಹಾಗೆ ಇದ್ದಳು. ನಾವು ಮೊದಲ ಸಮುವೇಲನ ಗ್ರಂಥದಲ್ಲಿ 1ನೇ ಅಧ್ಯಾಯ 10-11 ಓದುವಾಗ, ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಯೆಹೋವನನ್ನು ಕುರಿತು, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು.
ಅವನು ಜೀವದಿಂದಿರುವ ತನಕ ನಿನ್ನವನಾಗಿಯೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿಕೊಡುವೆನು. ಅವನ ತಲೆಯ ಮೇಲೆ ಕ್ಷೌರ ಕತ್ತಿಯನ್ನು ಬರಗೊಡಿಸುವುದಿಲ್ಲ ಎಂದು ಪ್ರಾರ್ಥಿಸಿ ಅರಿಕೆ ಮಾಡಿದಳು. ಹನ್ನಳ ಈ Prarthane ಕೇಳಿಸ್ಕೊಂಡ್ರ? ಎಷ್ಟೊಂದು ದೀನತೆಯಿಂದ, ಎಷ್ಟೊಂದು ತಗ್ಗಿದ ಮನೋಭಾವದಿಂದ ಹೇಳ್ತಾ ಇದ್ದಾಳೆ, ಅಪ್ಪ ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸಯ್ಯ, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡು. ನಿನ್ನ ಮಗನನ್ನು ಕೊಡ್ತೀಯ ಅಂದರೆ ನಾನು ಆ ಮಗನನ್ನು ನನಗೋಸ್ಕರ ಇಟ್ಕೊಳ್ಳಲ್ಲ, ನಿನಗೆ ಕೊಟ್ಬಿಡ್ತೀನಪ್ಪ. ನೀನು ಕೊಟ್ಟರೆ ನಾನು ನನ್ನ ಅವಮಾನವನ್ನು ಅದರಿಂದ ತೆಗೆದುಬಿಟ್ಟು, ಅವಮಾನವನ್ನು ನಾನು ಹೊಂದಿದ ಅದ ಅವಮಾನವನ್ನು ಮಾನ ಬಂದು ಮತ್ತೆ ನಿನಗೇ ನಾನು ಕೊಟ್ಬಿಡ್ತೀನಪ್ಪ. ಮಾತ್ರವಲ್ಲದೆ ಅವನ ತಲೆ ಮೇಲೆ ಕ್ಷೌರ ಬರೋದಿಲ್ಲ, ನನ್ನ ಮಕ್ಕಳು ನನ್ನ ಕುಟುಂಬನ ಪಾಪಕ್ಕೆ ಹೋಗದ ಹಾಗೆ ಬಿಡೋದಿಲ್ಲ ಎಂದು ನೀವು ತೀರ್ಮಾನ ಮಾಡಿಕೊಂಡಂತೆ, ದೇವರೇ ನಾನು ಮಾತು ಕೊಡ್ತಾ ಇದ್ದೀನಪ್ಪ, ಈ ವರ್ಷ ನಾನು ನನ್ನ ಮನೆಯಲ್ಲಿ ನಮ್ಮವ್ರನ್ನ ಈ ರೀತಿ ನಡೆಸ್ತೇನಪ್ಪ, ನೀನು ಒಂದು ಹೆಲ್ಪ್ ಮಾಡಪ್ಪ, ಒಂದು ಸಹಾಯ ಮಾಡು ತಂದೆ, ನೀನು ನನಗೊಂದು ಉಪಕಾರ ಮಾಡಿದರೆ ನಾನಪ್ಪ ಅದನ್ನು ದೈವಿಕವಾಗಿ ನಡೆಸ್ತೇನಪ್ಪ. ಪ್ರೀತಿ ದೇವಜನವೇ, ನನ್ನನ್ನು ಸಾಕ್ಷಿ ಹೇಳುತ್ತಾನೆ. ನಾನು ಅಂದುಕೊಳ್ತಾ ಇದ್ದೆ ಈ ಯೂಟ್ಯೂಬು ಈ ಸೇವೆ ಎಲ್ಲ ಮಾಡೋಕ್ಕಿಂತ ಮುಂಚೆ, ದೇವರೇ ನೀನು ನನ್ನನ್ನು ಸೇವೆಗಾಗಿ ಕರೆದಿದ್ದೀಯ, ಎಷ್ಟು ಜನ ನನ್ನ ಕೈಯಲ್ಲಿ ಕೊಡ್ತೀಯೋ ಅಷ್ಟು ಜನರಿಗೆ ಸರಿಯಾದ ಮಾರ್ಗ ತೋರಿಸ್ಬೇಕಪ್ಪ. ನನಗದೇ ಆಸೆ ಇದ್ದಿದ್ದು. ಇವತ್ತು ರಾತ್ರಿ ಹಗಲು ಶ್ರಮಪಟ್ಟು ಯೂಟ್ಯೂಬ್ ಮಾಡಲಿಕ್ಕೆ ಕಾರಣ ಏನು ಗೊತ್ತಾ? ಎಲ್ಲೋ ಒಂದು ಕಡೆ ಬಲಹೀನತೆಯಿಂದ ಬಿಟ್ಟು ಬಿಡಬಹುದು, ಆದರೆ ಅಪ್ಪ ನನಗೆ ಜವಾಬ್ದಾರಿ ಕೊಟ್ಟಿದ್ದೀರ. ಆ ಒಂದು ಗುರಿ ನನ್ನದು. ಆ ಗುರಿ ಹಣ ಅಲ್ಲ, ಹೆಸರಲ್ಲ, ವಾಕ್ಯ, ಸ್ಪಷ್ಟತೆ, ಸರಳತೆ, ಆ ವಾಕ್ಯದ ಶಕ್ತಿ ನಮಗೆ ಅರ್ಥ ಆಗಬೇಕು. ಆಗ ಖಂಡಿತವಾಗಿಯೂ ನಮಗೆ ಅದು ಮಾಡಿದ್ದಕ್ಕೆ ತೃಪ್ತಿ ಇದೆ. ಇವತ್ತು ಎಷ್ಟೊಂದು ಜನಕ್ಕೆ ಈ ವಾಕ್ಯವು ಅರ್ಥವಾಗಿ ಆಧರಿಸಿ ಧೈರ್ಯ ತುಂಬಿಸುವಾಗ ಆ ಸಾಕ್ಷಿಗಳೇ ನನ್ನ ಸಂತೋಷ, ನಿಮ್ಮ ಸಾಕ್ಷಿಗಳೇ ನನ್ನ ಸಂತೋಷ. Bible ಇಷ್ಟೂ ನಿಖರವಾಗಿ ನಮ್ಮ ಕುರಿತು ನಮಗೇ ಮಾತನಾಡುತ್ತಾ ಎಂಬುದು ನಿಮಗೆ ಅನಿಸ್ತಾ ಇದೆಯಲ್ವಾ? ಅದೇ Bible ನ, ಆ Bible ನ ಮಹಿಮೆ. ಅದು ದೇವರ ನುಡಿಗಳು, ನಾನು ಸಾಧನ ಅಷ್ಟೇ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಜೀವಿತದಲ್ಲಿಯೂ ಹಾಗೆಯೇ ನೀವು ದೇವರಿಗೆ ಹೇಳಬೇಕು, ಅಪ್ಪ ನೀನೇನಾದರೂ ಈ ಉಪಕಾರ ಮಾಡಿದರೆ ಇದರಿಂದ ನಿನಗೆ ಮಹಿಮೆ ಆಗುವಂತೆ ನೋಡ್ಕೊಳ್ತೇನೆ.
ನೀನೇನು ನನಗೆ ಕೊಡ್ತೀಯೋ ಸ್ವಾರ್ಥಕ್ಕಾಗಿ, ನನ್ನ ಸ್ವಂತಕ್ಕಾಗಿ, ವಿಲಾಸಿ ಜೀವಿತಕ್ಕಾಗಿ, ಐಷಾರಾಮಿ ಜೀವಿತಕ್ಕಾಗಿ ನಾನು ಮಾಡಲ್ಲಪ್ಪ, ನಿನಗೆ ಮಹಿಮೆ ಆಗುವಂತೆ ಮಾಡ್ತೀನಪ್ಪ ಅಂತ ನೀವು ತೀರ್ಮಾನ ಮಾಡ್ರಿ, ಅರಿಕೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ಅರಿಕೆ ಮಾಡೋದಂದ್ರೆ ಪ್ರಾರ್ಥಿಸಿರಿ, ದೇವರಿಗೆ ಹೇಳ್ರಿ, ದೇವರು ನಿಮಗೆ ಖಂಡಿತ ಸಹಾಯ ಮಾಡ್ತಾರೆ. ಇಲ್ಲಿ ಏನಾಯಿತು? ಅದೇ ಸಮುವೇಲ 1ನೇ ಅಧ್ಯಾಯ 18ನೇ ವಾಕ್ಯಕ್ಕೆ ನಾವು ಬರುವಾಗ, ನಿನ್ನ ದಾಸಿಯ ಮೇಲೆ ಕಟಾಕ್ಷವಿರಲಿ ಎಂದು ಹೇಳಿ ಹೊರಟು ಹೋಗಿ ಊಟ ಮಾಡಿದಳು, ಆ ಮೇಲೆ ಆಕೆಯ ಮೊರೆಯಲ್ಲಿ ದುಃಖವು ಕಾಣಲಿಲ್ಲ. ಅಲ್ಲಿ ಹೇಳ್ತಾನೆ, ಪ್ರವಾದಿ ಬಂದು ಹೇಳ್ತಾನೆ, ನೋಡಮ್ಮ, ನಿನ್ನ ಪ್ರಾರ್ಥನೆ ದೇವರು ಆಲಿಸಿದಾನಮ್ಮ, ನಿನ್ನ ಭಕ್ತಿ, ನಿನ್ನ ಪ್ರಾರ್ಥನೆ ದೊಡ್ಡದು. ಇಷ್ಟು ದಿನ ನಿನ್ನ ಜೊತೆ ಆಕೆ ಪೆನ್ನಿನಳು ನಿನ್ನನ್ನು ರೇಗಿಸ್ತಾ ಇದ್ದಳು, ದೂಷಿಸ್ತಾ ಇದ್ದಳು, ಗೇಲಿ ಮಾಡ್ತಾ ಇದ್ಲು. ನೀನು ನಿನ್ನ ಗಂಡನ ಮುಂದೆ ಅತ್ತೆ, ಪೆನ್ನಿನಳ ಮುಂದೆ ಅತ್ತೆ, ಜನರ ಮುಂದೆ ಅತ್ತೆ, ಯಾರೂ ನಿನ್ನ ದುಃಖವನ್ನು ತೆಗೆದುಹಾಕಲಿಕ್ಕಾಗಲಿಲ್ಲ. ಆದರೆ ನೀನು ಬಂದು ದೇವರ ಮುಂದೆ ಅತ್ತೆ ಅಲ್ವಾ? ಆ ದೇವರು ನಿನ್ನ ಅಳುವನ್ನು ನೋಡಿ, ನಿನ್ನ ದುಃಖವನ್ನು ನೋಡಿ ಆತನು ನಿನ್ನನ್ನು ಪರಾಮರಿಸಿದನಮ್ಮ. ಪ್ರವಾದಿ ಹೇಳ್ತಾ ಇದ್ದಾನೆ, ನೀನು ನಿನ್ನ ದೇವರ ಮುಂದೆ ಅತ್ತದ್ದರಿಂದ ನಿನ್ನ ದೇವರು ನಿನ್ನ ದುಃಖವನ್ನು ಮಾರ್ಪಡಿಸ್ತಾರೆ. ಇವತ್ತು ಹಣ ಸಹಾಯಕ್ಕಾಗಿ, ಸಾಲ ತೀರುವಿಕೆಗಾಗಿ, ನಿಮ್ಮ ವ್ಯಾಪಾರ ಉನ್ನತಿಗಾಗಿ, ವ್ಯವಸಾಯದ ಫಲಕ್ಕಾಗಿ ಮನುಷ್ಯರ ಮುಂದೆ ಹೇಳಿ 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 ಎಷ್ಟು ಜನರ ಮುಂದೆ ನಾವು ನಮ್ಮ ನಷ್ಟಗಳನ್ನು ಹೇಳಿಕೊಳ್ಳುತ್ತೇವಲ್ವಾ? ಅಯ್ಯೋ, ನಾನು ಹೀಗೆ ಮಾಡಿದೆ, ನನಗೆ ಈ ಕಷ್ಟ ಇದೆ, ಆ ಕಷ್ಟ ಇದೆ, ಸಿಕ್ಕಿದವರಿಗೆಲ್ಲ ಹೇಳ್ತೀವಿ, ಅಯ್ಯೋ ಏನು ಹೇಳೋದು, ತುಂಬ ಸಾಲ ಇದೆ, ಚೆನ್ನಾಗಿದ್ದೀರಾ ಅಂತ ಹೇಳಿದರೆ ಸಾಕು, ಅಯ್ಯೋ ಏನು ಹೇಳೋದು, ಸಾಲ EMI ಕಟ್ಟಬೇಕು, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಎಷ್ಟು ಜನರ ಹತ್ರ ನಾವು ಹೇಳ್ಕೊಳ್ತೀವಲ್ವಾ? ಅಷ್ಟು ಸಾರಿ ದೇವ್ರ ಹತ್ರ ಹೇಳಿದ್ದೀರಾ? ಸ್ವಾಮಿ ಅಪ್ಪ ನೋಡು ದೇವ್ರೇ, ಇವ್ರಿಗೆ ಕೊಡಬೇಕಪ್ಪ, ಹೀಗೆ ಮಾಡಬೇಕಪ್ಪ. ಹನ್ನಳು ಪ್ರಾರ್ಥಿಸಿದ ಹಾಗೆ ನೀವು ಸ್ವಾಮಿಯ ಮುಂದೆ ಪ್ರಾರ್ಥಿಸಿದ್ದೇ ಆದರೆ ಆಕೆ ಎಲ್ಕಾನನ ಮುಂದೆ ಅತ್ತಳು, ಪೆನ್ನೀನಳ ಮುಂದೆ ಅತ್ತಳು. ಒಂದು ವೇಳೆ ಬೇರೆಯವರ ಮುಂದೆ ಅತ್ತಿದ್ದರೂ ಕೂಡ ಅವರೆಲ್ಲ ಸಮಾಧಾನ ಮಾಡ್ಬೋದು. ಎಲ್ಕಾನ ಸಮಾಧಾನ ಆಗಲಿಲ್ಲ. ಪೆನ್ನಿನಳು ಅಳೋವಾಗ ಇನ್ನಷ್ಟು, ಓಹೋ ಏನು ಈಗ ಹತ್ತು ಬಿಟ್ರೆ ನಿನಗೇನು ಆಗ್ಬಿಡುತ್ತಾ ಎಂದು ಹೇಳಿ ಇನ್ನೂ ಅದೇನೋ ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿದ ಹಾಗೆ ಆಕೆನೇ ದುಃಖವಾಗಿದ್ದರೆ ಇಷ್ಟು ವರ್ಷ ಆಯಿತು, ಇನ್ನು ನಿನಗೆ ಎಲ್ಲಿ ಮಕ್ಕಳಾಗ್ತಾರೆ, ನಾನು ಹೇಳ್ದಂಗೆ ಕೇಳ್ಕೊಂಬಿದ್ದಿರು, ನನ್ನ ಮಕ್ಕಳು ಎತ್ಕೊಂಡಿರು ಅನ್ನುವಂತೆ ರೇಗಿಸಿರ್ಬೋದು, ನಮಗೆ ಗೊತ್ತಿಲ್ಲ. ಅಷ್ಟೇ, ಇಷ್ಟು ವರ್ಷ ಆಯಿತು ಬಂಜಾಗಿರು, ನಿನಗೆ ಮಕ್ಕಳಾಗಲ್ಲ ಅಂತ ರೇಗಿಸ್ತಾ ಇದ್ಲು.
ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತದಲ್ಲಿ ಕೂಡ ಕೆಲವು ವರ್ಷಗಳಾದ ಮೇಲೆ ನಮಗೆ ನಡಿಬೇಕಾಗಿರೋದು ನಡೀದೇ ಇದ್ದಾಗೆ ಜನರು ತಮಾಷೆ ಮಾಡ್ತಾರೆ, ರೇಗಿಸ್ತಾರೆ ನಮ್ಮನ್ನು ನೋಡಿ. ಅಲ್ಲಿ ನಾವು ನೋಡುವಾಗ ದೇವಾಲಯದಲ್ಲಿ ಆಕೆ ಅಳ್ತಾ ಇದ್ದರೆ ಅಲ್ಲಿ ದೇವಾಲಯದಲ್ಲಿ ಕೂಡ ಆತನು ಕೂಡ ಬಂದು ಈಕೆಯನ್ನು ಗೇಲಿ ಮಾಡ್ತಾನೆ. ಪ್ರವಾದಿ ಆಮೇಲೆ ಅರ್ಥ ಮಾಡ್ಕೊಳ್ತಾನೆ. ಏಲಿ ಬಂದು, ಏನಮ್ಮ ಕುಡಿದು ಪ್ರಾರ್ಥನೆ ಮಾಡ್ತಾ ಇದೀಯಾ, ಕುಡಿದು ಏನೇನೋ ತೊದಲ್ತಾ ಇದೀಯಾ ಅಂತ ಕೇಳ್ತಾನೆ. ಕೆಲವು ಸಾರಿ ದುಃಖದಲ್ಲಿದ್ದಾಗ ಯಾರು ಏನೇ ಮಾತಾಡಿದ್ರೂ ನಮಗೆ ನೋವಾಗೇ ಕಾಣಿಸ್ತದೆ. ಅವ್ರು ಏನೇ ಮಾತಾಡಲಿ ನಮಗೆ ತುಂಬ ಬೇಸರ ಆಗ್ತದೆ. ನಿಜ ಅಲ್ವಾ ನಾನು ಹೇಳ್ತಾ ಇರೋದು? ಆಲ್ರೆಡಿ ನಾವು ನೊಂದಿದ್ದೀವಿ, ಯಾರು ಏನೇ ಮಾತಾಡಿದ್ರೂ ಇರಿಟೇಷನ್ ಆಗ್ತದೆ, ಇರಿಟೇಷನ್ ಆಗ್ತದೆ. ಇವತ್ತು ಕರ್ತರ ಮುಂದೆ ಬಂದಿರುವಂಥ ನಿಮ್ಮ ದುಃಖವನ್ನು ದೇವರು ಬದಲಾಯಿಸ್ತಾನೆ. ದೇವರು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ ಎಂಬುದನ್ನು ಮಾತ್ರ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಯೆಶಾಯ 60:20 ಹೇಳಿದ ಹಾಗೆ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು, ಅನ್ನಳು ದುಃಖಿಸುತ್ತಿದ್ದಂಥ ದಿನಗಳು ಕೊನೆಗಂಡವು. ಯೋಹಾನ 16:20 ಹೇಳುತ್ತದೆ, ಆದರೆ ನಿಮ್ಮ ದುಃಖ ಹೋಗಿ ಆನಂದ ಬರುವುದು ಎಂದು ಹೇಳಿದ ಹಾಗೆ ಆಕೆಯ ದುಃಖ ಹೋಯಿತು, ಆನಂದ ಬಂತು. ನಿಮ್ಮ ಜೀವಿತದಲ್ಲಿ ಕೂಡ ಆ ದುಃಖವು ಹೋಗಿ ಆನಂದ ಬರುವಂತೆ ನಾವು ಪ್ರಾರ್ಥನೆ ಮಾಡೋಣ. ಈಗಾಗಲೇ ದೇವರು ನಿಮ್ಮ ದುಃಖವನ್ನು ಮಾರ್ಪಡಿಸಿದರೆ ದೇವರಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥಿಸೋಣ. ಉನ್ನತರೇ, ಪವಿತ್ರರೇ, ಪರಿಶುದ್ಧರೇ, ನಮ್ಮ ದುಃಖವನ್ನು ಸಂತೋಷವನ್ನಾಗಿ ಮಾರ್ಪಡಿಸುವ ಆತನೇ, ನಮ್ಮ ದುಃಖ ದಿನಗಳನ್ನು ಕೊನೆಗಾಣಿಸುವ ದೇವರೇ, ನಿಮ್ಮ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಕೋಟಿ ಕೋಟಿ ಧನ್ಯವಾದಗಳು ಸ್ವಾಮಿ. ಮನುಷ್ಯರಾದ ನಾವು ಮನುಷ್ಯರಿಂದ, ಪರಿಸ್ಥಿತಿಯಿಂದ, ನಮ್ಮ ಬಲಹೀನತೆಯಿಂದ, ನಮ್ಮ ನೋವಿನಿಂದ, ನಮ್ಮ ತಪ್ಪುಗಳಿಂದ ನಾವು ಅನೇಕ ವಿಧವಾದಂಥ ಕಣ್ಣೀರನ್ನು, ದುಃಖವನ್ನು, ಬಾಧೆಯನ್ನು ಅನುಭವಿಸುತ್ತಾ ಇರುತ್ತೇವೆ. ತಂದೆ ದೇವ, ಯೋಬನನ್ನು ತನ್ನ ಸ್ನೇಹಿತರು ವೇದಿಸಿದರು, ನೀನೇನೋ ದೇವರಿಗೆ ವಿರೋಧವಾಗಿ ತಪ್ಪು ಮಾಡಿದೀಯ ಅಂತ ಪ್ರಶ್ನಿಸಿದರು, ಅವನಲ್ಲಿ ತಪ್ಪು ಕಂಡು ಹಿಡಿದರು. ಪೆನ್ನಿನ್ನಳು ಅನ್ನಳಲ್ಲಿ ನೀನು ನಿನಗೆ ದೇವರ ದಯೆ ಇಲ್ಲ ಎಂದು ರೇಗಿಸಿರಬಹುದು. ಅನೇಕರು ಹೀಗೆ ದುಃಖ ಪಡಿಸಿ ಇರುವ ದುಃಖದಲ್ಲಿ, ಇರುವ ಸಮಸ್ಯೆಯಲ್ಲಿ ಇನ್ನಷ್ಟು ನೋಯಿಸುವ ಮಾತುಗಳನ್ನು ಆಡುವಾಗ ಅಪ್ಪ ಹನ್ನಳು ಉಣ್ಣಲಾರದೆ, ಊಟ ಮಾಡೋಕ್ಕಾಗದೆ ದುಃಖದಲ್ಲಿ ಕಣ್ಣೀರಿನಲ್ಲಿ ಅಳುತ್ತಾ ಇದ್ದಳು. ಅದು ವರ್ಷಕ್ಕೊಂದು ಸಾರಿ ಅಲ್ಲಪ್ಪ, ಮನೆಯಲ್ಲಿ ಒಂದು ಯಾವಾಗಲೂ ವರ್ಷಕ್ಕೊಂದು ಸಾರಿ ಅಲ್ಲ, ಪ್ರತಿದಿನ ಆಗಾಗ ಚುಚ್ಚಿ ಮಾತನಾಡುವ ಮಾತುಗಳು ನಮ್ಮನ್ನು ಬಹಳವಾಗಿ ವೇಧಿಸುತ್ತವೆ ಕರ್ತರೆ.
ಈ ದಿನ ಯಾರು ಈ ಪ್ರಾರ್ಥನೆಯನ್ನು ಆಲಿಸುತ್ತಾ, ಹೌದು ದೇವರೇ, ನನ್ನ ಜೀವಿತದಲ್ಲಿ ಈ ರೀತಿ ಇತ್ತು, ಆದರೆ ನೀವು ನನ್ನ ದುಃಖವನ್ನು ಕೊನೆಗಾಣಿಸಿದ್ದೀರಯ್ಯ, ನಿನಗೆ ಸ್ತೋತ್ರ ಎಂದು ಯಾರು ಹೇಳುತ್ತಾ ಇದ್ದರು ಅವರಿಗಾಗಿ ವಂದನೆಗಳು ಸ್ವಾಮಿ. ಒಂದು ವೇಳೆ ಇನ್ನು ಕೆಲವರು ಅಪ್ಪ ನನ್ನ ದುಃಖ ದಿನಗಳನ್ನು ಕೊನೆಗಾಣಿಸಯ್ಯ ಎಂದು ಬೇಡುತ್ತಾ ಇದ್ದಾರೋ, ಅಪ್ಪ ಈ ಅನ್ನಳ ಪ್ರಾರ್ಥನೆ ಎಷ್ಟು ಸುಂದರವಾಗಿ ನಿಮ್ಮ ಮುಂದೆ ಅಪ್ಪ ಪ್ರಾರ್ಥನೆ ಮಾಡ್ತಾಳೆ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸಯ್ಯ, ನನ್ನನ್ನು ತಿರಸ್ಕರಿಸಬೇಡಯ್ಯ, ನನ್ನ ಮೇಲೆ ಕನಿಕರ ಇಡಪ್ಪ, ನನಗೊಂದು ಮಗು ಕೊಡಪ್ಪ. ಆ ಮಗುವನ್ನು ನೀನು ಕೊಡುವುದಾದರೆ ಆ ಮಗು ಜೀವದಿಂದಿರುವ ತನಕ ನಿನಗಾಗಿ ನಾನು ಪ್ರತಿಷ್ಠಿಸಿ ಕೊಡ್ತೇನೆ, ನಿನಗೆ ಹೇಗೆ ಬೇಕೋ ಆಗ ನಾನು ಬೆಳೆಸಿ ಕೊಡ್ತೇನೆ ಎಂದು ಪ್ರಾರ್ಥನೆ ಮಾಡಿದ ಹಾಗೆ ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಯಾರು ಇವತ್ತು ಈ ವಿಡಿಯೋ ನಂತರ ತಮ್ಮ ನೋವನ್ನು ಮನುಷ್ಯರ ಮುಂದೆ ಹೇಳದೆ ನಿಮ್ಮ ಮುಂದೆ ಹೇಳುತ್ತಾರೆ, ಅವರ ದುಃಖವನ್ನು ಕೊನೆಗಾಣಿಸು, ಅವರ ಮುಖದಲ್ಲಿ ಸಂತೋಷವನ್ನು ತರಿಸು ಎಂದು ಇವರ ಅವಶ್ಯಕತೆಗಳನ್ನು ಪೂರೈಸಿ ಅನುಗ್ರಹಿಸಿ ಆಶೀರ್ವದಿಸುತ್ತೀರಿ ಎಂದು ನಂಬುತ್ತಾ, ನಮ್ಮ ಕರ್ತರು ನಮ್ಮ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವ ಆತನು ಶಕ್ತನಾಗಿರುವ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮ ದುಃಖವು ಸಂತೋಷವಾಗಲಿ, ಕರ್ತನ ಅನುಗ್ರಹಿಸಲಿ. Shalom, praise the Lord.